ಅವತ್ತು ನಿಮಗೆ ಅಲ್ಲಿ ಕುಡಿಯೋ ನೀರಿಗೆ ಒಂದು ಸಾಕ್ರೆ ಅಂದ್ರೆ ಹಾಕೋಕ್ಕಾಗಿಲ್ಲಲ್ಲ.
ಎಲ್ಲಿ?
ನಾನು ನೋಡ್ತಾನೆ ಇದ್ದೀನಿ ನಾನು.
ಅವತ್ತು ಖಾಲಿ ಆಗಿತ್ತಣ್ಣ.
ಖಾಲಿ ಆಗೋದಲ್ಲ, ಇರಲಿ. ನಾನು ಎಷ್ಟು ದಿನದಿಂದ ನೀನು ಹಾಕ್ತಿದ್ಯಾ ನಂಗೆ ಗೊತ್ತಿತ್ತು ನಿನಗೆ.
ಇವತ್ತು ಇದು ಪ್ಲೀಸ್.
ಆಯ್ತಾ ಬಿಡು. ಇಲ್ಲ ಇಲ್ಲ, ನಿನಗೆ ನಮ್ಗೆ ಕುಡಿಯೋ ನೀರು ಕೊಡೋಕ್ಕಾಗಲ್ಲ.
ಎಲ್ಲಿ ಹೇಳ್ರಿ.
ಬೇಡ ಬಿಡು, ನೀನು ಎಲ್ಲ ಅಂತ ಗೊತ್ತಾಗತ್ತೆ ಬಿಡು, ಗೊತ್ತಾಗತ್ತೆ ಬಿಡು.
ನಿಮಗೆ ಹಾಕ್ಕೊಡ್ತೀನಿ ಇದು.
ಇಲ್ಲ ಬೇಡ ಬಿಡು. ಅವತ್ತು ನಿನಗೆ ನಾವು ನಿಮಗೆ ಎಷ್ಟು ಸರಿ ನೋಡಿದ್ವಿ ನಾನು.
ಅಲ್ರಿ, ಎಲ್ಲ ಅಂತ ಹೇಳಿ ಸರ್, ನಾನು
ಎಲ್ಲಿ ಅಂತ ಹೇಳ್ತೇವೆ, ಹೇಳ್ತ ಹೇಳ್ತ.
ಅಲ್ಲ, ಎಲ್ಲ ಅಂತ
ಎಷ್ಟು ಸರಿಯಿಂದ ಹೊಡಿತಾ ಇದೀಯ ಏನು ನಂಗೆಲ್ಲ ಗೊತ್ತೈತಿ, ನಾ ಹೇಳಕ್ ಹೋಗಿಲ್ಲ. ನಿನ್ನ ಇದು ಗೊತ್ತಾಗತ್ತೆ, ಹೇಳ್ತೀನಿ ಈಗ.
ಮಾಡ್ಬೇಡ್ರಿ ನಂಗೆ ಸುಮ್ಮನೆ.
ಹ್ಞೂ, ಬೇಡ ಬೇಡ, ಗೊತ್ತಾಗತ್ತೆ. ಮಾರ್ಕೆ ತಿನ್ನಕ್ಕಾಗತ್ತೆ, ನಮ್ಗೆ ಕುಡಿಯೋಕೆ ನೀರು ಕೊಡೋಕ್ಕಾಗಲ್ಲ ನಿನಗೆಲ್ಲ.
ಅವ್ರಿಗೊಂದು ಸ್ವಲ್ಪ ಕುಡಿಯಕ್ಕೆ ನೀರು ಬೇಕಂದ್ರೆ ಅದಕ್ಕೆ ಸ್ವಲ್ಪ
ನೀನು ಕತೆ ಹೇಳ್ಬೇಡ ನಂಗೆ. ಎಷ್ಟು ದಿನದ ಯಾವ ಸ್ಟೇಜಲ್ಲಿ ಹೊಡಿತೈತಿ ಎಲ್ಲ ಗೊತ್ತೈತೆ ನನಗೆ. ಯಾವ ಸ್ಟೇಜಲ್ಲಿ ಹೊಡಿತಿದೀಯ ಎಲ್ಲಿ. ನಾನು ಒಂದು ನೀರಿದ್ರೆ ಹಾಕೊಂಡೆ ಹಾಕಲ್ಲ.
ಯಾವಾಗ?
ನಮ್ಮನೆ ಕೆಳಗಡೆ ನೀರು ಕುಡಿಯಕ್ಕೆ ಬಂದಿದ್ದು ಹೌದಾ? ಏ ನಿಮ್ಗೆಲ್ಲ ಬಕೆಟ್ ಇದಕ್ಕೆಲ್ಲ ತುಂಬಕ್ಕಾಗಲ್ಲ ನೀನು.
ಎಲ್ಲಿ?
ಅಲ್ಲಿ ಕೆಳಗಡೆ ಮನೆಗೆ 5ನೇ ಕ್ಲಾಸಲ್ಲಿ ಇದೀವಿ ನಾವು. ನೀವು ತುಂಬಕ್ಕಾಗಲ್ಲ ನಿಮಗೆ, ನಮ್ಗೆಲ್ಲರೂ ಕೊಡ್ಬೇಕಂದ ಹೌದಾ?
ಅವತ್ತು ಎಲ್ರಿಗೂ ಕೊಡೋದಿತ್ತಾಳ್ರಿ ಇವತ್ತು.
ಆಯ್ತು, ಆಯ್ತು ಬಿಡು.
ಇದು ಮಾಡ್ರಿ.
ಆಯ್ತು ಆಯ್ತು ಬಿಡು.
ಇದು ಮಾಡ್ರಿ ಮರ, ಸುಮ್ಮನೆ ಇದು ಮಾಡ್ಬೇಡ್ರಿ.
ಹಾಂ, ನಿಮಗೆ ನಾವು ನಿಯತ್ತ ಹೇಳ್ತೇವಲ್ಲ, ಅದು ಆಗಲ್ಲ ನಿಮಗೆ.
ಅಣ್ಣ, ಹಂಗ್ ಮಾಡ್ಬೇಡ್ರಿ ಸುಮ್ಮನೆ.